ವಾಯ್ಸ್ ಕೇಂಬ್ರಿಡ್ಜ್ ಬಂದು ಗೊತ್ತುಜ್ಜಿ. ಚೂರು ಪೋಡಿಗೆ ಉಂಡು, ಚೂರು ಸ್ಟೇಜ್ ಫಿಯರ್ ಆವೊಂದುಂಡು ಎಂಕ್.
ಮಾತ ಗಣ್ಯರು ಮಿತ್ತ ಚಾವಡಿ ಅಲಂಕಾರ ಮನ್ಪೊಡು ಪಂದ್ ಕೇನೊಂದು.
ಬುದ್ಧಿವಂತರ ಜಿಲ್ಲೆ ಪಂಡದು ನಮ್ಮ ಲೆಪ್ಪೋಣ ನಮಕ್ ಒಂದು ಬಾರಿ ಮಲ್ಲ ದುರಂತ.
ಎಂಕಲ್ನ ಮಲ್ಲ ಬಿನ್ನೆರಾದುಲ್ಲಾರು.
ಭರತಣ್ಣೆ ಬಂದುಲ್ಲೇರು ಆರು ಆಪರ್ಚುನಿಟಿ. ವಾಯ್ಸ್ ಕೇಂಬ್ರಿಡ್ಜ್ ಬಂದು ಗೊತ್ತುಜ್ಜಿ. ಕೇಮ ಎಂಕ್ಲ ಕಾವೂರು ಪೋವೊಂದುಲ್ಲ. ಒಂಜಿ ಈವೆಂಟ್ ಉಂಡು. ದಾದ ಈವೆಂಟ್ ಅವು ಮಾತಾಡಿ ಎತ್ತಿ ಬೊಕ್ಕ ಪನ್ಪೆ ಯಾನ್. ಇತ್ತೆ ಒಯ್ಕ್ಲಾಡೆ ಎತ್ತೊನ್ವ ಮೂಲು ಕಾಂಡದ ಅರ್ಲಿ ಮಾರ್ನಿಂಗ್ ಟ್ರಾವೆಲಿಂಗ್ ಎಂಕಲ್ನ ಏಳರ ಗಂಟೆಗೆ ಪಿದರ್ದ ಗಂಟೆ ಎನ್ಮರ, ಬಟ್ ಸ್ಟಿಲ್ ಎತ್ತಿಜ. ಸೊ ಗೈಸ್, ಎಂಕಲ್ ಮುಲ್ಲು ಎತ್ತದ. ಯಾನ್ ಸ್ಕ್ರಿಪ್ಟ್ ಮಾತ್ರ ರೆಡಿ ಮಂದದ. ಎಮ್ ಸಿ ಉಂಡು ಎಂಕ್. ನಿಕ್ಲು ಇಂಗ್ಲ ತೂಯನ ಎಮ್ ಸಿ ತುಳುಟು ಮಾತ್ರ. ನಾನು ಕನ್ನಡ ಬಂದೇನದಿತ್ತೆ. ಅಂಚ ಅದ ಪ್ರಿಪೇರ್ ಆತೆ. ಮಸ್ತ್ ಜನ ಮಲ್ಲ ಮಲ್ಲ ಬರ್ತಾರೆ. ಅಂಚ ಚೂರು ಪೋಡಿಗೆ ಉಂಡು, ಚೂರು ಸ್ಟೇಜ್ ಫಿಯರ್ ಆವೊಂದುಂಡು ಎಂಕ್. But yeah, I know Jeevitha can do anything ಅದ. ಬಡ ಒಂದು ಚಾ ಪರ್ತಿಜಿ ಗೊತ್ತುಂಡು. ಚಾ ಪರ್ಕಂಡು ಮಿಲಾಗ್ರಿಸ್ ಜತ್ತೀನಿ. ಮಿಲಾಗ್ರಿಸ್ ಹೋಟೆಲ್ ಬಂದು ಬೊಕ್ಕ ಕಾವೂರ್ಗು ಬತ್ತಿ ಪರ್ಕ ಪನ್ನಿನ್ಯ. ಬಟ್ ಮೂಲು ಇಂಚ ಬಿಸಿ ಅಣ್ಣ ಪರ್ರೆ ಪೋಂಡ ಇಂಗ್ಲೆ ಗಿಡ ಪೇರು ಮುಲ್ಪ. ದಾಯೆ ಪಂಡ ಬರೆದು ಮಾತ ರೆಡಿ ಆಪುಂಡು. ಏಪ ಸ್ಟಾರ್ಟ್ ಆಪುಂಡು ಪಂಡ ಗಂಟೆ ಅವನ್ ಬರ್ತದೆ, ಪತ್ತು ಅವ್ನು ಬರ್ತದೆ. ಅಂಚ ಇನ್ನೊಂಜಿ ಇಂತೊಂಜಿ ಹೋಸ್ಟಿಂಗ್ ಎಡ್ಡೆಡ್ ಆಡ ಯಾವ ಪಂಡ ಆತೆ ನಟ್ಟುನು ತುಕ. Hope for the best. So ನಿಕ್ಲೆಗ್ ಯಾನ್ ಪಂತಿಜತೆ ಒಯ್ತ ಹೋಸ್ಟಿಂಗ್ ಪಂದ್. ನಿಕ್ಲೆಗ್ ಒಂಜಿ ಸ್ಟೇಜ್ ತೋಜ್ಪಾವೆ ಒಂದು ತೂಲೆ ನಿಕ್ಲೆ. ಕ್ಲಿಯರ್ ಆತ ನಿಕ್ಲ್? ನಮ್ಮ ತುಳುನಾಡ್ದ ದೈವಾರಾಧನೆ ಸಂರಕ್ಷಣಾ ವೇದಿಕೆ ರಿಜಿಸ್ಟರ್ ಮಂಗಳೂರು ನೆತ್ತ ಆಶ್ರಯಡ್ ದೈವಾರಾಧನೆಗೆ ಒಂಜಿ ದಿನ ನಂಬಿಕೆ ಒರಿಪಾಗ ಪನ್ಪಿನಂಚಿನ ಕಾರ್ಯಕ್ರಮ ಇನಿ ನಡತೊಂದುಂಡು. ನಿಕ್ಲೆ ಗೊತ್ತಿಪ್ಪು, ನಮ್ಮ ತುಳುನಾಡು ದೈವಾರಾಧನೆ ಮಿತ್ತ್ ಅವು ಏತ್ ಅಪಚಾರ ಆವೊಂದುಂಡು. ನಮ್ಮ ಪಿಕ್ಚರ್ ಆವಡ್, ನಾಟಕಡ್ ಆವಡ್, ಕೆಲವೊಂಜಿ ಪಂಡ ಟ್ಯಾಬ್ಲೋಡ್ ಮಾತ ಯೂಸ್ ಮಂತೊಂದುಲ್ಲೆರ್. ಆಂಡ ದೈವಾರಾಧನೆ ಪನ್ಪಿನವು ಕೊಡಿಯಡಿಟ್ ಮಾತ್ರ ಇಪ್ಪೊಡು ಪನ್ಪಿನಂಚಿನ ನಂಬಿಕೆ ಎಲ್ಲ ಉಂಡು. ಅಂಚಾದಿಪ್ಪುನಗ ಈ ಒಂಜಿ ಸಂಘಟನೆ ಐತ ಪರವಾದ ಬೇಲೆ ಮಂತೊಂದುಂಡು. ಐಕೋಸ್ಕರ ಐತ ಹೋಸ್ಟಿಂಗ್ ಎಂಕಿನ್ ತಿಕ್ಕುದುಂಡು. ಮಸ್ತ್ ಪ್ರೌಡ್ ಫೀಲ್ ಪಂದೆ ಪಂದ್ರೆ ಪಂಡ ಮಾತ್ರ ತಿಕ್ಕುನಿಂಚಿನ ಅವಕಾಶ. ಒಂಜಿ ಮಲ್ಲ ಪ್ರೋಗ್ರಾಮು, ಮಲ್ಲ ಹಿರಿಯಕುಲು ಗಣ್ಯರು ಮಾತ ಬರ್ಪೆರ್, ತೆರಿದಿನಕುಲು ಮಾತ ಬರ್ಪುನಂಚಿನ ಒಂಜಿ ಕಾರ್ಯಕ್ರಮ ಉಂದು. ತುಕ ಎಂಚ ಆಪುಂಡು ಪಂದ್.
ಹರಿ ಓಂ ಮಾತೆರೆಗ್ಲ. ತುಳುನಾಡ ದೈವಾರಾಧನೆ ಸಂರಕ್ಷಣಾ ವೇದಿಕೆ ರಿಜಿಸ್ಟರ್ ಮಂಗಳೂರು ನೆತ್ತ ಮುತಾಲಿಕೆಡು ದೈವಾರಾಧನೆಗೆ ಒಂಜಿ ದಿನ ನಂಬಿಕೆ ಒರಿಪಾಗ ಈ ಕಾರ್ಯಕ್ರಮಕ್ಕೆ ಸೇರಿದಂಚಿನ ಮಾತ್ರಿಗ್ಲ ಉಡಲ್ದಿಂಚಿನ ಸೊಲ್ಮೆಲು. ಕಾರ್ಯಕ್ರಮಕ್ಕೆ ಆಗಮಿಸಿನಂಚಿನ ಮಾತ ಗಣ್ಯರು ಮಿತ್ತ ಚಾವಡಿ ಅಲಂಕಾರ ಮನ್ಪೊಡು ಪಂದ್ ಕೇನೊಂದುಲ್ಲ. ಹಿರಿಯ ದೈವ ನರ್ತಕರಾಯನಂಚಿನ ಶ್ರೀ ಲೋಕಯ್ಯ ಸೇರ, ಚಿಂತಕೆರು, ಬರಹಗಾರರು, ಹಿಂದೂ ಮುಖಂಡರು ಆಯನಂಚಿನ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ, ಲೇಖಕರು, ಚಿಂತಕರು ಆಯನಂಚಿನ ಮನ್ಮಥ ಶೆಟ್ಟಿ, ತುಳುನಾಡ ದೈವಾರಾಧನೆ ಸಂರಕ್ಷಣಾ ವೇದಿಕೆ ನೆತ್ತ ಗೌರವಾಧ್ಯಕ್ಷರು ದಿಲ್ರಾಜ್ ಆಳ್ವಾ, ಹಿರಿಯ ದೈವ ನರ್ತಕರು ಚಂದು ನಳಿಕೆ, ಮುಂಬೈ ಪ್ರತಿನಿಧಿ ಆಯನಂಚಿನ ಚಂದ್ರಶೇಖರ್ ಬೆರ್ಮೊಟ್ಟು, ತುಳುನಾಡ ದೈವಾರಾಧನೆ ಸಂರಕ್ಷಣಾ ವೇದಿಕೆ ನೆತ್ತ ಅಧ್ಯಕ್ಷರಾಯನಂಚಿನ ಭರತ್ ಬಳ್ಳಲ್ಬಾಗ್ ಮೊಕಲ್ ಮಾತೆರ್ಲ ಮಿತ್ತ ಚಾವಡಿಡ್ ಬತ್ತು ಕೊಲ್ಲೋಡು ಬಂದು ವಿನಂತಿ ಮಂತೊಂದುಲ್ಲ.
ಅಂಚನೆ ವಕೀಲರು ವಾಗ್ಮಿ ಆಯ್ನಂಚಿನ ಸಹನಾ ಕುಂದರ್ ಮೇರ್ಲ ಮಿತ್ತ ಚಾವಡಿಗೆ ಬರಡು ಪಂದು ವಿನಂತಿ ಮಂತೊಂದುಲ್ಲ. ಒಂದುಂಡು ಧಾರ್ಮಿಕವಾದ ಶ್ರದ್ಧಾ ಭಯಭಕ್ತಿ ನಡತೊಂದಿತ್ತಿನ ದೈವಾರಾಧನೆ ಇತ್ತದ ದಿನಟ್ ವ್ಯವಹಾರ ಆತನು ಪನ್ಪುನವೇ ಬೇಜಾರು. ತೋಡ ನೀರು ಕಾಡ ಪುರ್ಪ ಪೊಸತು ತೋಡಡ ಪರತು ನಿಗಿಪಡ ಪನ್ಪಿನ ಅಲಿಖಿತ ಜನಪದೀಯ ಮೂಲನಂಬಿಕೆದ ಪ್ರಕಾರ ನಡತೊಂದು ಇತ್ತಿನ ದೈವಾರಾಧನೆ ಇಂದೆನು ಮೀರಿದು ನಡತೊಂದು ಉಂಡು. ದೈವ ನಂಬಿಕೆದ ಮಿತ್ತ ಶ್ರದ್ಧೆ ದೀತಿನ ಅವ್ವೇತೋ ದೈವ ಭಕ್ತರಿಗೆ ಬೇಜಾರು ಕೊಡ್ತುಂಡು. ದೈವ ನಂಬಿಕೆದ ಮಿತ್ತು ಆವೊಂದಿಪ್ಪುನ ಅಪಚಾರನು ಉಂತಾವನ ಉದ್ದೇಶಡ್ ದೈವ ಭಕ್ತರು ಒಟ್ಟು ಸೇರಿದು ಸತತ ಆಜಿ ವರ್ಷದ ಪ್ರಯತ್ನಡ್ ದೈವಾರಾಧನಾ ಸಂರಕ್ಷಣಾ ವೇದಿಕೆ ಪನ್ಪುನ ಸಂಘಟನೆ ಮುಖಾಂತರ ಕಾರ್ಯ ಮಂತೊಂದುಲ್ಲೆರ್. ಸಂಘಟನೆದ ವತಿರ್ದು ಜಿಲ್ಲೆದ ಅವ್ವೇತೋ ದೈವಸ್ಥಾನಡ್ ದೈವಾರಾಧನೆದ ರೀತಿ ನೀತಿ ರಿವಾಜುలను ತೆರಿಪಾವುನಂಚಿನ ಫ್ಲೆಕ್ಸ್ ಬ್ಯಾನರ್ ಅಳವಡಿಸುವ ಕಾರ್ಯಲ್ಲ ಮಂದಿರ ನೆತ್ತ ಮುಖಾಂತರ ಬದಲಾವಣೆ ಕನ್ನಡ ಕಾರ್ಯಲ ಮಂದಿರ. ಈ ಕಾರ್ಯಕ್ರಮದ ಹಿರಿಯರು ಸಂಘಟಕರು ಸಂಘಟನೆದ ಬೆರಿಬೊಟ್ಟದು ಪ್ರೋತ್ಸಾಹ ಮಂದಿನ ಉದಾಹರಣೆಲ ಉಂಡು. ಇನ್ನಿದ ಈ ಕಾರ್ಯಕ್ರಮದ ಸುರು ಮನ್ಪೆರೆ ದೇವರನ ಸುಗಿಪು ಮುಖ್ಯ ಇತ್ತ ಪ್ರಾರ್ಥನೆ ಮಿತ್ತ ಚಾವಡಿಗೆ.
ನಮ್ಮ ಹಿರಿಯಕ್ಕಲು ದೈವಾರಾಧನೆ ಇಂಚೆನೆ, ದೈವಾರಾಧನೆ ಕಟ್ಟುಕಟ್ಟಲು ಇಂಚೆನೆ ಉಂಡು, ದೈವಾರಾಧನೆನು ಒವೇ ಬೇತೆ ವೇದಿಕೆಡ್ ಮನ್ಪೆರ ಬಲ್ಲಿ, ದೈವಾರಾಧನೆನ ಒವೇ ರೀತಿಯ ಪ್ರಚಾರಗ್ ಬಳಸರ ಬಲ್ಲಿ ಪನ್ಪುನ ವಿಷಯನ ನಂಗೆ ತೆರಿಪಾದುಪ್ಪೇರು. ಐತ ಬಗ್ಗೆ ನಂಗೆ ಒಂದು ಗೊಂದಲ ಇತ್ತಂಡು, ಒಂದು ಸರಿಯಾ ಅಕುಲ್ ಪಂತಿನ ಸರಿಯಾ ಐತ ಆಪುನ ಸರಿಯಾ ಅಂತ ಪನ್ಪುನ ಗೊಂದಲ ನಮಡುಂಡು. ಆ ಗೊಂದಲಕ್ಕೋಸ್ಕರ ಈ ಒಂದು ವೇದಿಕೆ ನಿರ್ಮಾಣ ಮನ್ಪೋಡು. ಆ ವೇದಿಕೆ ನಿರ್ಮಾಣಡ್ ಎದುರು ಕುಲ್ದಿನಕ್ಲಿಗ್ ದಾದ ಸವಾಲುಂಡು, ಅವೇನು ಮೂಲ ಕುಲ್ದಿನ ಏರು ಹಿರಿಯ ಕುಲುಲ್ಲೇರು ಅತನ ತೆರೆದಿನ ಕುಲುಲ್ಲೇರು ಅಕುಲ್ ನಮಡ ನಮಕ್ ಉತ್ತರ ಕೊರಡು ಪನ್ಪುನ ದೃಷ್ಟಿಡ್ ಈ ಒಂಜಿ ವೇದಿಕೆನ ನಮ್ಮ ನಿರ್ಮಾಣ ಮಂತ. ಒವೇ ರೀತಿಗ್ ಒವೇ ಕಾರಣಗ್ಲ ಸಂಘರ್ಷಕ್ಕೆ ಜಪ್ಪೆರೆ ಬಲ್ಲಿ ಪನ್ಪುನ ಉದ್ದೇಶ ಒಂದು ಖಂಡಿತವಾದ್ಲ ಈ ಒಂಜಿ ವೇದಿಕೆ ತುಳುನಾಡ್ದ ಕಟ್ಟುಕಟ್ಟಲ್ದಾದೊಂಡು ದೈವಾರಾಧನೆದಾದೊಂಡು ಆ ಮೂಲ ಡೆಂಚೊಂಡ ಅಂಚೆನೆ ಉಪ್ಪೊಡು ಪನ್ಪುನ ಆಶಯ ಆಶಯಗ್ ನಮ್ಮ ಯುವಕರು ತೆರಿದ ತೆರಿದಂದನ ಕೆಲವು ತಪ್ಪು ಮಂತಿತ್ತನಲ್ಲ ಅವೇನು ಹಿರಿಯ ಅಕ್ಕಲು ನಂಗೆ ವಾ ಸಲಹೆ ಕೊರ್ಪೇರು. ಆ ರೀತಿ ನಮ್ಮ ದುಮ್ಮುಗು ಪೋಯರೆ ಈ ವೇದಿಕೆ ನಮ್ಮ ಸೃಷ್ಟಿ ಮಂತಿನ ಉದ್ದೇಶ. ಅಂಚಾದೊಪ್ಪನಾಗ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಬೈದಿನಂಚಿನ ಮಾತೆರೆಗ್ಲ ನಮ್ಮ ಸ್ವಾಗತ ಮನ್ಪುನ ನಮ್ಮ ಆದ್ಯ ಕರ್ತವ್ಯ. ಅಂಡ ಸ್ವಾಗತ ಮನ್ಪೆರೆ ನಿಕ್ಲೆಗ್ ಮಾತೆರ್ಲ ಪರಿಚಯ ದಕ್ಕಲೆ ಜಾಸ್ತಿ ಸಮಯ ದೆಪ್ಪಂದೆ ಇನಿ ಈ ಕಾರ್ಯಕ್ರಮಕ್ಕೆ ಬೈದಿನಂಚಿನ ಹಿರಿಯ ದೈವ ನರ್ತಕರಾಯಿನಂಚಿನ ಲೋಕಯ್ಯ ಶೇರಿಗಾರನ ನಮ್ಮ ಸಂಘದ ಪರವಾದ ಆರ್ಥಿಕವಾದ ಸ್ವಾಗತ ಮಂತೊಂದುಲೆ ಬಂದ್ರೆ. ಅಂಚನೆ ಕುಡೋರಿಯ ಹಿರಿಯ ಹಿರಿಯ ದೈವ ನರ್ತಕರಾಯನಂಚಿನ ಎನ್ ಕೆ ಸಾಲಿಯನ್ರ ಮೂಲುಲೇರು ಅರೆಲ್ಲ ಸ್ವಾಗತ ಮಂತೊಂದುಲೆ ಬಂದಲೆ. ಚಿಂತಕರು ಬರಹಗಾರರಾಯನಂಚಿನ ಬೊಕ್ಕ ಅಂಚನೆ ಹಿಂದೂ ಮುಖಂಡರಾಯನಂಚಿನ ನಮ್ಮ ಆತ್ಮೀಯರಾಯನ ಶ್ರೀಕಾಂತ್ ಶೆಟ್ಟಿ ಶೆಟ್ಟಿ ಕಾರ್ಕಳ ಉಲ್ಲೇರು ಅರೆಲ್ಲ ನಮ್ಮ ಸಂಘದ ಪರವಾದ ಸ್ವಾಗತ ಮಂತೊಂದುಲೆ. ಲೇಖಕರು ಚಿಂತಕರಾಯನಂಚಿನ ಆತ್ಮೀಯರಾಯನ ಮನ್ಮಥ್ ಶೆಟ್ಟಿ ಮೂಲುಲೇರು ಅರೆಗ್ಲ ನಮ್ಮ ಸಂಘದ ಪರವಾದ ಸ್ವಾಗತ ಮಂತೊಂದುಲೆ. ವಾಗ್ಮಿ ವಕೀಲರಾಯನ ಸಹೋದರಿ ಸಹನಾ ಕುಂದರುಲ್ಲೇರು ಅರೆಗ್ಲ ಸಂಘದ ಪರವಾದ ಸ್ವಾಗತ ಕೋರುವುದಿಲ್ಲ. ಕಾರ್ಯಕ್ರಮ ಬೈದಿನಂಚಿನ ಹಿರಿಯ ದೈವ ನರ್ತಕರಾಯನಂಚಿನ ಚಂದು ನಲಿಕೆಯುಳ್ಳೇರು ಅರೆಗ್ಲ ನಮ್ಮ ಸಂಘದ ಪರ ಸ್ವಾಗತ ಕೋರುವುದಿಲ್ಲ. ಇನಿ ಮುಂಬೈದ ಬೈದಿನಂಚಿನ ಆತ್ಮೀಯರೇನ ಚಂದ್ರಕೃಷ್ಣ ಶೆಟ್ಟಿ ಅರೆಗ್ಲ ನಮ್ಮ ಸಂಘದ ಪರವಾದ ಆತ್ಮೀಯ ಸ್ವಾಗತವನ್ನು ಕೋರುವುದಿಲ್ಲ. ನಮ್ಮ ಈ ಕಾರ್ಯಕ್ರಮ ಆವಡು ಪನ್ಪುನ ದೃಷ್ಟಿಡ್ ನಮ್ಮ ಸಂಘದ ಅಧ್ಯಕ್ಷರೇನ ಭರತ್ ಬಳ್ಳಾಳ್ಬಾಗ್ ವಿಶೇಷ ಕಾಳಜಿ ವಹಿಸಿದ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ಆಯೋಜನೆ ಮಂದಿರ ಅರೆಗ್ಲ ನಮ್ಮ ಸಂಘದ ಪರವಾದ ವಿಶೇಷ ಸ್ವಾಗತವನ್ನು ಕೋರುವುದಿಲ್ಲ. ಈ ಕಾರ್ಯಕ್ರಮಕ್ಕೆ ಬೈದಿನಂಚಿನ ನಿಕ್ಲೆ ಮಾತೆರೆಗ್ಲ ವಿಶೇಷವಾದ ಯುವಕರು ಆಯ್ನಾತ ಮಸ್ತ್ ಸಂಖ್ಯೆ ತೋಜೊಂದುಲ್ಲರು ನಿಕ್ಲೆಗ್ಲ ಬರ್ಪುನಂಚಿನ ಕಾರ್ಯಕ್ರಮಡ್ ಓಯ್ ಸವ ಸಂವಾದ ಕಾರ್ಯಕ್ರಮಲುಂಡು ಐಕ್ಲ ನಿಕುಲು ನಿಕಲ ಸಹಭಾಗಿತ್ವಲ್ಲಕ್ಕೇನೊಂದು ಕುಡೋರ ಬೈದಿನಂಚಿನ ಮಾತೆರೆಗ್ಲ ಸ್ವಾಗತ ಅಂತಂದು ಏನಾರ ಪಾತ್ರ ಮುಗಿಪು.
ಸೆರ ಮೇರೆಗೆ ಧನುಷ್ ಶೆಟ್ಟಿ ಮೇರೆ ಶಾಲ್ ಪಾಡ್ದ ಸ್ವಾಗತ ಮನ್ಪುಡ್ ಬಂದಕ್ಕೆ ಏನೊಂದಿಲ್ಲ.
ನಾಗೇಶ್ ಮೇರ್ಬತ್ತದ ಶಾಲ್ ಪಾಟುಡು ಪಂದಕ್ಕೆ ಏನೊಂದಿಲ್ಲ. ಪಂದಕ್ಕೆ ಏನೊಂದಿಲ್ಲ.
ನಮನ ಪಂಜುರ್ಲಿನ ಎಂಕ್ಲೆಗ್ ಬಲ್ಲೊಲಿ ದೀದ್ ಹೋಮ ದೀದ್ ಕೊಡಿಯಡಿಟ್ಟ ಒಳಿ ಮಡಲ್ದ ಕೊಡಿಯಡಿಟ್ಟೆ ಎಂಕ್ಲ ಪಂಜುರ್ಲಿನ ಎಂಕ್ಲೆಗ್ ತೂವಡ ತಂದೆ ರೋಡುಡು ಸ್ಟೇಜ್ಡ್ ತೂಪುನಂಚಿತ್ತಿನ ವಿಚಾರ ಎಂಕ್ಲೆಗತ್ತು. ದಾಯೆಗ್ ಪನ್ನಗ ನಮ್ಮನ್ನು ತುಳುನಾಡ್ದ ಯುವಕರು ಮಸ್ತ್ ಮಾಡರ್ನೈಸ್ಡ್ ಉಲ್ಲ, ನಮ್ಮ ಮಾತ ಮಸ್ತ್ ಎಜುಕೇಟೆಡ್ ಉಲ್ಲ, ನಮ್ಮ ಬುದ್ಧಿವಂತರ ಜಿಲ್ಲೆ ಪಂಡದು ನಮ್ಮ ಲೆಪ್ಪೋಣ ನಮಕ್ ಒಂದು ಭಾರಿ ಮಲ್ಲ ದುರಂತ. ನಮ್ಮ ಏರ್ಲ ಈ ವಿಚಾರದ ಬಗ್ಗೆ ಪಾತಿರುಜ. ನಮಕ್ ಶಾಸ್ತ್ರಗಳು ಗೊತ್ತುಂಡು, ಪುರಾಣಗಳು ಗೊತ್ತುಂಡು, ನಮ್ಮ ಜೋಕ್ಲೆಗ್ ರಾಮಾಯಣ ಗೊತ್ತುಂಡು, ಮಹಾಭಾರತ ಗೊತ್ತುಂಡು, ಕೃಷ್ಣನ ಬಗ್ಗೆ ಗೊತ್ತುಂಡು, ಆ ಜೀಸಸ್ನ ಬಗ್ಗೆ ಕೇರ್ನ ಜೀಸಸ್ ನಪ್ಪೇರು ಜೀಸಸ್ ನಮ್ಮೇರು ಬಂಡರ ನಮಕ್ ಗೊತ್ತುಂಡು. ಅಂಡ ಕಲ್ಲುಟ್ಟಿನ ಬಗ್ಗೆ ಕೆಂಡ ಗೊತ್ತುಜ್ಜಿ, ಪಂಜುರ್ಲಿನ ಬಗ್ಗೆ ಕೆಂಡ ಗೊತ್ತುಜ್ಜಿ, ಅನಾಚಾರನ ಎಂಚ ಉಂತಾವಲಿ ಬಂಡ ಕೆಂಡ ನಮಕ್ ಗೊತ್ತುಜ್ಜಿ. ಒಂದು ಭಾರಿ ಮಲ್ಲ ದುರಂತ. ಅಂಚನ ನಮ್ಮ ಕಾದಿಪ್ಪು ಕಾಂತಾರದ ಮೂಲಕ ನಮ್ಮ ದೈವಾರಾಧನೆ ಜಗತ್ತಿಗೆ ಪರಿಚಯ ಅಂಡು ಒಂಜಿ ಲೆಕ್ಕಡು ಒಪ್ಪುಗ ಓಕೆ ಎಡ್ಡೆಡು ದೈವಾರಾಧನೆ ಜಗತ್ತಿಗೆ ಪರಿಚಯ ಅಂಡು ಅಂಡ ಅವೆಟ್ಟು ಬತ್ತನಂಚಿನ ಸಾಧಕ ಬಾಧಕಲ್ನ ಆರು ದೆತ್ತೊನ್ನಂಚಿನ ಕೆಲಸ ಮಲ್ತೇರು. ಎಂಕ್ಲು ರಿಷಬ್ ಶೆಟ್ರಿಗೆ ಮಸ್ತ್ ರಿಕ್ವೆಸ್ಟ್ ಮಲ್ತ ಒಂಜಿ ಹೊಂಬಾಲೆ ಫಿಲ್ಮ್ಸ್ ಬೊಕ್ಕ ಈರ್ನ ಟೀಮ್ದ ಮೂಲಕ ಒಂಜಿ ಅಫಿಷಿಯಲ್ ಪ್ರೆಸ್ ಮೀಟ್ ಮಲ್ತದು ಈ ಒಂಜಿ ವಿಚಾರನು ದೈವಾರಾಧನೆ ಪನ್ಪುನಂಚಿನ ವಿಚಾರ ಒವೇ ರೀತಿ ಸ್ಟೇಜ್ ಮಲ್ಪುನಂಚಿನ ವಿಚಾರ ಅತ್ತು ಐಕೊಂಜಿ ಅಫಿಷಿಯಲ್ ಪ್ರೆಸ್ ಮೀಟ್ ಮಲ್ತದು ಈರು ಪಲ್ಲೆಂದು ಪನ್ನಗಲ ಒವೇ ರೀತಿ ಕಡೆ ಒಂಜಿ ರೆಸ್ಪಾನ್ಸ್ ಬದದುಜಿ. ಮುರಾನಿ ಒಂಜಿ ಅವಾರ್ಡ್ ತಿಕ್ಕೊಂಡು ಸಂತೋಷ ಉಂಡು ಎಂಕ್ಲೆಗ್. ಅಂಡ ದೈವ ನರ್ತಕರಿಗೆ ಐನ ಅರ್ಪಣೆ ಮಲ್ಪು ಎಂದು ಪಂಡೇರು. ಅವು ಎಂಚ ಅರ್ಪಣೆ ಅಂಡ ಖಂಡಿತವಾದ್ಲ ಅರ್ಥ ಒಂದಿಜ್ಜಿ. ಕಾಂತಾರ ಅಂಚನ ನಮ್ಮ ಕಾದಿಪ್ಪು ಕಾಂತಾರ ದಾದ ತಪ್ಪಾದಿತ್ತು ನಂದು ಕೆನ್ನಗ ಎಂಕಲ್ನ ಪಂಜುರ್ಲಿ ಏರನು ಪೂರ ಕೆರ್ತೆ ದಾದ ಕತೆ ನಮಕ್ ಸಂಧಿ ಪಾರ್ದ ತಿಕ್ಕೊಂಡು. ಆಯೆ ಪಾರಂಗಿ ಬಲ್ಲಾಲು, ನೇರಂಗಿ ಬಲ್ಲಾಲು, ಉಮ್ಮಂದ ಬಲ್ಲಾಲು, ಕುಕ್ಕೆಲ ಬಲ್ಲಾಲು, ಕೂರಿಯಲ ಬಲ್ಲಾಲು, ಬುಗರಡಿ ಗುತ್ತು ಚೆನ್ನಯ ಬೈದೆ, ಅವಾಯ ಬೊಕ್ಕ ಕಾಡೊಟ್ಟು ನಾದು ನಾಡು ಬೈದೆ, ಅವಾಯ ಬೊಕ್ಕ ಪುಣಂಗಿಲ ಸಾರಲ ಮಟ್ಟದ ಬೀರಣ ವೈದನ ಕ ಮಗಲ್ನ ಕೈಬತ್ತನಂಚಿತ್ತ ಕೊರಗ ವೈದನ ಹತ ಮಲ್ತೆ, ಕಾಪುದ ಕಲ್ಯಾಲ ಬುಡುಡು ಪಲಿ ಪದ್ಮಿನಿ ಮೆಗ್ದಿ ಜಾಕಮೆ ಶಿವಯ ಚಕ್ಕಾಯನ ಪುರ ಹತ ಮಲ್ತೆ. ಅಣ್ಣ ನಮನ ಪಾರ್ದನಡು ಆ ಕಾಂತಾರಡು ತಚ್ಪತ್ತನಂಚಿತ್ರ ಒಂಜಿ ದಣಿನ ಹತ್ಯೆ ಮಲ್ಪುನಂಚಿತ್ತ ವಿಚಾರಣೆ ನಮ್ಮ ತೂತನ. ಅಂಚಂಡ ಎಂಕಲು ನಮ್ಮನ ಪಂಜುರ್ಲಿನ ಪಾರ್ದನ ರೀರೈಟ್ ಮಲ್ಪುನಂಚಿತ್ತ ಕೆಲಸ ಮಲ್ಪಡ. ಯಾನು ಒವೇ ರೀತಿದ ನಾಟಕ ಮಲ್ಪುನಕ್ಲೆಗ್, ಸಿನಿಮಾ ಮಲ್ಪುನಕ್ಲೆಗ್, ಶಾರ್ಟ್ ಮೂವಿ ಮಲ್ಪುನಕ್ಲೆಗ್ ಎಂಕ್ಲು ಕೈ ಜೋಡಿಸದ ಒಂಜಿ ವಿನಂತಿ ದಾದ ಮಲ್ಪಿನಿ ಪನ್ನಗ ನಿಕಲು ದೈವದ ವಿಚಾರನು ಜಗತ್ತಿಗೆ ತೊಜ್ಪಾವರ ತೊಜ್ಪಾಲೆ. ನಿಕಲೆಗ್ ಜಗ ದೈವಾರಾಧನೆ ವಿಚಾರಡು ಬಾಕಿ ತಕ್ಲೆಗ್ ಅವೇರ್ನೆಸ್ ಕ್ರಿಯೇಟ್ ಮಲ್ಪೊಡು, ಎಂಕ್ಲ ಕಲ್ಚರ್ದ ಬಗ್ಗೆ ನಾಲ್ಕು ಜನಕ್ಕೆ ತೊಜ್ಪಾವಡು ಇತ್ತುಂಡ ಖಂಡಿತ ತೊಜ್ಪಾಲೆ. ಎಂಕ್ಲ ಒವೇ ರೀತಿದ ಅಭ್ಯಂತರ ಇಜ್ಜಿ. ಆಂಡ ಏಪವರ ಹೋಮದೀದು ಬಲೊಳಿ ಕಟ್ಟದ ಆ ಒಲಿ ಮಂಡಲದ ನಡಿಟ್ಟು ನಮ್ಮನ್ನ ಹಿರಿಯಾಕಲು ಮೋನೆಗೆ ಬಣ್ಣ ಪಾಡ್ದು ಕಾರ್ಗ ಗಗರ ಕಟ್ಟದ ತಲೆಪಟ್ಟದೀದು ಅಣಿ ಕಟ್ಟದು ನಮ್ಮನ್ನ ಹಿರಿಯಾಕಲು ಮಲ್ತೇರ ಅವೇನು ಅವಲೇ ಇಪ್ಪರೆ ಬುಡ್ಲಿ. ನಿಕ್ಲೆಗೆ ಮಂತ್ರಜಾದಿನ ತೊಜ್ಪಾವಡನ್ನ ಮಂತ್ರಜಾದಿನ ಏಳು ಪ್ರಾಯದ ಪೊಣ್ಣು ಮಗಳ ರೀತಿಲ ನಿಕ್ಲೆಗೆ ತೊಜ್ಪಾವರ ಆಪುಂಡು. ಗುಳಿಗೆ ಪನ್ನಗ ನೆಲವುಲ ಸಂಖ್ಯೆ ಇವರ ಗಾಲಿಭದ್ರ ಕುಮಾರನ ಮಗೆ ಆಯನ ಎಂಚ ತೊಜ್ಪಾವಡು ಪನ್ನಗ ಅವು ಅಂಚನೆ ತೊಜ್ಪಾವಡು. ಎಂಕ್ಲೆಗ್ ನೇಮದ ಕಲಟಾಪುನ ವಿಚಾರನ ನಿಕಲ ವೇದಿಕೆ ತೊಜ್ಪಾನಗ ಎಂಕ್ಲೆಗ್ ಖಂಡಿತವಾದ್ಲ ಬೇನೆ ಆಪುಂಡು. ದಾಯಕ ಪಂಡಗ ಎಂಕ್ಲೆಗ್ ದೈವೋಲು ಎಂಕ್ಲೆ ಪನ್ಪ ಪೆದ್ದಂಡಪ್ಪೆ ಸಾಂಕಡ ತಮ್ಮಲೆ ಪಂಡದು ಎಂಕ್ಲ ಅಪ್ಪೆಗ್ ಬೇನಾನಗ ಖಂಡಿತವಾದ್ಲ ಎಂಕ್ಲೆಗ್ ಬೇನೆ ಆಪುಂಡು. ಅಂಚಾದಿಪ್ಪುನಗ ಸಂಧಿ ಪಾರ್ದನಗ ಪೆಟ್ಟು ಕೊರ್ಪುನಂಚಿನ ಕೆಲಸನ ಮಲ್ಪೊಡ್ಚಿ, ದೈವಲೇನು ಕಾಲ್ಪನಿಕ ಕಥೆಯನ್ನು ಮಲ್ಪೊಡ್ಚಿ, ದೈವದ ಕಥೆಯನ್ನು ಮಲ್ಪುನಂಡ ಇತ್ತನೇನೆ ಮಲ್ಪುಲೆ ಇಜಂದನೇನು ಮಲ್ಪೊಡ್ಚಿ, ಹೊಸತೆನು ತೋಡರ ಪೋಡ್ಚಿ, ಪರತೆನ ನಿಗಪ್ಪರ ಪೋಡ್ಚಿ. ನಮ್ಮನ್ನ ದೈವಲೆಗ ನಮ್ಮ ಒಂಜಿ ಭಾಷೆಯನ್ನು ಕೊರ್ತ ಹೊಸತೆಯನ್ನು ತೋಡುಜ ಪರತೆಯನ್ನು ನಿಗಿಪುಚ ಪಂಡದು. ಅವೇ ರೀತಿ ದೈವಲು ನಮ್ಮ ಕೊಂಚ ಅಪ್ಪಣೆ ಕೊರ್ತ ಹೊಸತೆಯನ್ನು ತೋಡುಚಿ ಪರತೆಯನ್ನು ನಿಗಿಪೊಡ್ಚಿ ಪಂಡದು. ಈ ವಿಚಾರ ನಮ್ಮ ನೆನಪು.
ಪ್ರತಿ ಓರಿಲ ಜವನೇರ ಬರ್ಪೇರಂದಾಂಡ ಯೂಟ್ಯೂಬ್ ತೂದು ಬರೋಚಿ, ಏರ್ನೋ ಮದಿಪುನು ರೆಕಾರ್ಡ್ ಮಲ್ತದು ಬಾಯ್ಪಾಟ ಮಲ್ತದು ಬರೋಚಿ. ಒಡೆ ಮುಟ್ಟ ಪರಿಸ್ಥಿತಿ ಏತದ ಕೆಂಡ ಈಗ ಮನಸ್ಸು ಬೇಜಾರಾಪಣ್ ಪಂಡ್ರೆ ಕರೆಟೋರಿ ಕರೆಟೋರಿ ಬಬ್ಬುಲ್ಲೆ ಮೂಲು ಮಂಜುನಾಥ ಸ್ವಾಮಿ ಉಲ್ಲರು ಅಪ್ಪೆ ಮಂಗಳಾಂಬಿಕೆ ಎಂದು ಪಣಪಣೆನು ಸುಳ್ಳೆಡು ಬತ್ತದ ಪನ್ಪೇರು ಮದಿಪುಡು. ಎಂಚ ಸುಳ್ಳೆಡು ಮದಿಪುನಗ ಅಪ್ಪೆ ಮಂಗಳಾಂಬಿಕೆ ಮಲ್ಲೆ ಕರೆಕ್ಟ್ ಬಬ್ಬು ಮಲ್ಲೆ ಜುಮಾದಿ ಜುಮಾದಿ ಮಂಡೆ ಆ ಊರುದ ಸೀಮೆದ ದೈವ ದೇವರಿಗೆ ದಾದಾತನು ಮಾರಪಗ ಯಾನ್ ರೆಕಾರ್ಡ್ ಮಲ್ಪಲೆ ನಿಕ್ಲನ್ ಕಾಪಿ ಮಲ್ಪಲೆ ಬೊರ್ಚಿ ಪನ್ಪುಜಿ. ಆಂಡ ಈ ನೊಣಂ ಪ್ರತಿ ಪನ್ಪೆರೆ ಎಂಜಿನ ಒಯ್ನ ನಮ್ಮ ಬದಲಾವಣೆ ಮಲ್ತದ ಪನುಡು ಪನ್ಪುನೆ ನಾಂಡ್ಲ ಒಂತೆ ಅಲ್ಲ ಬದಲಾವಣೆ ಮಲ್ತೊಂ ಪೋಪುನೆಡ್ಡೆ ಎಂದು ಪನ್ಪುನು ಒಂಜಿ.
ಸೊಲ್ಮೆಲು ಸರಿರೆಗ್. ನಮ್ಮ ಈ ಕಾರ್ಯಕ್ರಮಕ್ಕೂ ಕೆಲವು ಗಣ್ಯ ವ್ಯಕ್ತಿಗಳು ಬತ್ತು ಸೇರೊಂದಿರು. ಮಾಣಿಗುತ್ತು ಸಚಿನ್ ರೈ ಮೇರೆಗೆ ನಮ್ಮ ಸಂಘದ ಕಾರ್ಯಕರ್ತೆಯರು ಶಾಲ್ ಪಾಡ್ದು ಎದುಕೊಂಡು ಬಂದಕ್ಕೆ ಏನಂದಲ್ಲ.
ಅಂಚನೆ ಪಾರ್ಶ್ವನಾಥ್ ಹೆಗ್ಡೆ ಪಡುಕೊಣಾಜೆ ಮೇರ್ಲ ಮಿತ್ತ ಚಾವಡಿಗೆ ಬರಡು.
ಅಂಚನೆ ಒವೇ ಕಾರ್ಯಕ್ರಮದ ಯಶಸ್ವಿ ಅವಾರ್ಡ್ ಉಂದಾಂಡ ನಿಕಲ್ನ ಸಹಕಾರ ಮುಖ್ಯ. ನಿಕುಲೇ ಇನಿ ಎಂಕಲ್ನ ಮಲ್ಲ ಬಿನ್ಯರಾದುಲ್ಲಾರು. ಅಂಚಾದ ನಿಕಲೆಗ್ಲ ಮಾತೆರೆಗ್ಲ ಒಂಜೇ ಪಾತ್ರೆಡು ಇನ್ನ ಸೊಲ್ಮೆನು ಸಂದವೊಂದುಲ್ಲ. ಅಂಚನೆ ಈ ಕಾರ್ಯಕ್ರಮಕ್ಕೂ ಪ್ರತ್ಯಕ್ಷವಾದ ಪರೋಕ್ಷವಾದ ಮಸ್ತ್ ಜನ ಸಹಕಾರ ಮಂದಿರು ಅಕ್ಲೆಗ್ಲ ಎನ್ನ ಸೊಲ್ಮೆನೆ ಸಂದವೊಂದುಲ್ಲ. ಅಂಚನೆ ಈ ಕಾರ್ಯಕ್ರಮಕ್ಕೂ ನಮ್ಮ ಮಾತೆರೆಗ್ಲ.
ಗೈಸ್, ದಾದ ಪಂಡ ಹೋಸ್ಟಿಂಗ್ ಮಾತಾಡ ವನಸ್ ಮಾತ ಅದು ಎಂಕ್ಲು ಪಿದಾಡಿಯ ವನಸ್ ಅಂತ ವಿಡಿಯೋ ಮಂತ್ ಜನ ಇತ್ತಿರಲ್ಪ. ಇದು ಎಂಕ್ಲು ಮಿಲಾಗ್ರಿಸ್ ಪೋಂದಿಲ್ಲ, ಬಟ್ ಇದು ಕಾವೂರ್ದ ಜಂಕ್ಷನ್ ಇಲ್ಲ, ಬಸ್ ತಿಕ್ಕೊಂದಿಜ್ಜಿ. ಆ ಸೈಡ್ ಉಂತಾಂಡ್ ಕೂಡ ಕುಜದ ಬಸ್ ಸೈಡ್ ಪೋಪುನ ಉಂತಾಂಡ್ ಕೂಡ ಈ ಪೂರ್ವ ತಗೊಂಡ ಸೈಡ್ ಪೋಪುನಲ್ಪ ಮೂರು ಬಸ್ ಬರ್ಪುನ ಜವನ ಗೊತ್ತು. ಸೊ ಕಾತುಂದಿಲ್ಲ ದಾದ ಕುಂತು ಕರಮ ಬೊಕ ದಾದ ಪಂಡ ಮಿಲಾಗ್ರಿಸ್ ಪೋಯರುಂಡು, ಆಂಡ ಬಡ್ಡೆಗೆ ಡ್ರೆಸ್ ದೆಪ್ಪರುಂಡು. ಬಡ್ಡೆ ಪನಿಕ್ಲೆ ಗೊತ್ತಿಪ್ಪು, ನಿಕ್ಲೆ ಗೊತ್ತುಂಡು ಮನೆ ಪನ್ಪುಜಿ ತೂಕ ಏತ್ ಜನ ನೆನಪುಂಡು ಪಂತು ಓಡಿಂಕ್. ಆಯ್ ಬೊಕ್ಕ ಚಪ್ಪಲ್ ಉಂಟು, ಚಪ್ಪಲ್ ಕಟ್ಟ ಒಂದು ಬೈದ್ರ ಅಂಚ ಒಂಜಿ ಟೂ ಹಂಡ್ರೆಡ್ ರುಪೀಸ್ ಚಪ್ಪಲ್ ದೆಪ್ಪು ಬೇಲೆಗೆ ಪಾಟ್ರೆ ತಕ್ಕ ತೂಕ ನಮ್ಮ ಅಲ್ತ ವ್ಲಾಗ್ ಮನ್ಪೆ ನಾನು. ಚಪ್ಪಲ್ ಐಸ್ ಕ್ರೀಮ್ ತಿಂದ್ರೆ ಬರ್ತಾ ಗೈಸ್, ಬಡ ಉಂಟು ಒನಸ್ ಮಂದಿ ಚೂರತ್ತೆ ಕಾಡಿನ ದಾಲ ತಿಂದಿಜ್ಜಾಂಡ್ ಬಡ ಉಂಟು ನಾನು ಬರ್ತೀನಿ. ದಿಲ್ಕುಶ್ ಆರ್ಡರ್ ಅಂತ ರಟ್ ಗೈಸ್, ಫೈನಲಿ ಬರ್ತೀನಿ ಗೈಸ್. ಸೊ ಗೈಸ್, ಯಾನ್ ಲಡಿತ್ಯ ಎಂಗ್ಲಿಗೆ ವ್ಲಾಗ್ ಎಂಗ್ಲ ತುಳುನಾಡ ದೈವಾರಾಧನೆ ಸಂರಕ್ಷಣಾ ವೇದಿಕೆದ ಭರತಣ್ಣೆ ಪಂದುಲ್ಲೇರು ಆರು ಆಪರ್ಚುನಿಟಿ ಕೊರ್ನಿ. ಸೊ ಅರೆಗೆ ಯಾನ್ ಮಸ್ತ್ thank you ಪನ್ಪೆ. ಅಂಚ ಇಂಥ ವ್ಲಾಗ್ ಈತೆ ನಾನು ಎಲ್ಲ ತುಕ್ಕಲ ದಾದ ವ್ಲಾಗ್ ಪನ್ನಿ ಗೊತ್ತುಜಿ, ಇದು ಇಂಥ ವ್ಲಾಗ್. ಸೊ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪ್ಲೆ. ತಿಕ್ಕಗ ನನಗೆ ಎಲ್ಲದ ವ್ಲಾಗ್. ಹೇ ಹೇ ಉಂತ್ಲೆ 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 ಯಾನೊಂಜಿ ಬಂದಿತ್ತ ಕೋಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊರ್ಪೆ, ಪೋದ್ ಲೈಕ್ ಮನ್ಪ್ಲೆ ಬಂದಂದು. ಸೊ ಪ್ಲೀಸ್ ಲೈಕ್ ಮನ್ಪ್ಲೆ, ಏನಿಲ್ಲ ಕೊರ್ತೆ ಡಿಸ್ಕ್ರಿಪ್ಷನ್ ನಿಮಗೆ ಲೈಕ್ ಮನ್ಪರ್ ಬಂದಿದೆ, ಲೈಕ್ ಮನ್ಪೋರತ್ತ ಪ್ಲೀಸ್ ಮನ್ಪ್ಲೆ. ಟೂ ಹಂಡ್ರೆಡ್ ಆವಡವು, ಟೂ ಹಂಡ್ರೆಡ್ ಆತಿಜಿ ನನ್ನಲ್ಲ ಕೋಡೆ ನಾಲ್ಕು ಜನ ಬ್ಲಾಗ್ ಕೂತಾರೆ ನನ್ನ ಆಡ ಲೈಕ್ ಮಂಜೀರ್ ಸುಖ ತಿಕ್ಕ ನಾನು ವ್ಲಾಗ್.